ಹೊರತು ರಾಜಕೀಯ ಅಧಿಕಾರ ಯಾರಿರುತ್ತೆ ಯಾರಿಲ್ಲ ಅವೆಲ್ಲ ಸೆಕೆಂಡ್ರಿ.
ಮ ವಿಧಾನಸೌಧ ಮೂರನೇ ಮಹಡಿಯ ಆ ಸ್ಥಾನದ ಮೇಲೆ ಬಹಳಷ್ಟು ಜನರ ಕಣ್ಣಿದೆ. ಅದು ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಪರಮೇಶ್ವರವರಾಗಿರ್ಬೋದು, ಬೇರೆ ಬೇರೆಯವರು ಅವರ ಸೀನಿಯರಿಟಿಗೂ ತಕ್ಕಂತೆ ಇದು ಮಾಡ್ತಿದ್ದಾರೆ. ನಿಮ್ಮನ್ನು ಯಾವತ್ತೂ ಕೂಡ ಸಿದ್ದರಾಮಯ್ಯ ಅವರನ್ನು ಬಿಟ್ಕೊಟ್ಟಿಲ್ಲ. ಕೃಷ್ಣ ಬೈರೇಗೌಡರು ಕೂಡ ಒಂದು ವೇಳೆ ರಾಜಕೀಯ ಬದಲಾವಣೆಗಳು ಆದರೆ ಆ ಸ್ಥಾನದ ರೇಸಲ್ಲಿ ಇರ್ತಾರ?
ನೋಡಿ, ನಮಗೆ ಏನೋ ನಮ್ಮ ತಂದೆಯವರು ಮಾಡಿದ ಒಂದು ಒಳ್ಳೆಯ ಕೆಲಸದಿಂದ ನಾವು ಇಲ್ಲಿವರೆಗೂ ಬಂದಿದ್ದೇವೆ. ಬಹುಶಃ ನಮ್ಮ ಸ್ವಂತ ಅರ್ಹತೆಯಿಂದ ಇಲ್ಲಿವರೆಗೂ ಬರೋಕ್ಕಾಗ್ತೋ ಇತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ಆ ಥರ ನೋಡಿದಾಗ ಈ ಸಿಕ್ಕಿರೋ ಅವಕಾಶಗಳೇ ನಮಗೆ ಭಾಳ ದೊಡ್ಡದು. ಬಹುಶಃ ನಮಗೆ ಅರ್ಹತೆಗಿಂತ ಮೀರಿದ ಅವಕಾಶಗಳು ಸಿಕ್ಕಿದ್ದಾವೆ. ಈಗ ಇಂಥ ಕೆಲಸನೇ ನಾವು ಈಗ ಮಾಡ್ತಾ ಇರೋ ಕೆಲಸವನ್ನೇ ಪರಿಪಕ್ವವಾಗಿ ಮಾಡಿದರೆ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಮುಂದಿಂದು ಅದು ಇದು ಅವೆಲ್ಲ ನಾವು ನಿರೀಕ್ಷೆ ಇಟ್ಕೊಂಡು ಇಲ್ಲ, ಅದು ಆಸೆನೂ ನಾವೇನು ಇಟ್ಕೊಂಡಿಲ್ಲ. ಸಿಕ್ಕಿರೋದ್ರಲ್ಲಿ ಕೆಲಸ ಮಾಡೋಣ.